ಎಲ್ಲರಿಗೂ ನನ್ನ ನಮಸ್ಕಾರ. ಅರುಣೋದಯ ವಿದ್ಯಾಸಂಸ್ಥೆಯ ಪ್ರಗತಿಪರ ಕ್ರಿಯಾಶೀಲ ವ್ಯಕ್ತಿಯಾದಂಥ ಈ ಸಂಸ್ಥೆಯ ಅಧ್ಯಕ್ಷರಾದಂಥ ಮಂಜುನಾಥ್ ಸರ್ ಅವರೇ ಮತ್ತು ಇದೇ ಸಂಸ್ಥೆಯ ಒಂದು ಕ್ರಿಯಾಶೀಲ ವ್ಯಕ್ತಿಗಳಾದಂಥ ಶ್ರೀಮತಿ ಲಕ್ಷ್ಮೀ ನಂದನ್ ಅವರೇ ಹಾಗೂ ನನ್ನ ಎಲ್ಲ ಹಿರಿಯ ಶಿಕ್ಷಕರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಮತ್ತು ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಪತ್ರಿಕಾ ವರದಿಗಾರರೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಡ್ರೈವರ್ ಬಳಗದವರೇ ಹಾಗೂ ನಮ್ಮ ಎಲ್ಲ ಡಿ ಗ್ರೂಪ್ ನೌಕರರೇ ಹಾಗೂ ಮುಖ್ಯವಾಗಿ ಈ ಒಂದು ಸಭೆಯ ಕೇಂದ್ರ ಬಿಂದುಗಳಾದಂಥ ಪೋಷಕ ವರ್ಗದವರೇ, ಇಂದು ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆ ಹಾಗೂ ಕನಕದಾಸರ ಜಯಂತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ನಾವು ಈ ಕಾರ್ಯಕ್ರಮವನ್ನು ಆಚರಿಸಬೇಕಾದರೆ ಮಕ್ಕಳಿಗೆ ಅನೇಕ ವಿಧದ ಕ್ರಿಯಾತ್ಮಕ ಒಂದು ಚಟುವಟಿಕೆಗಳ ಮುಖಾಂತರ ಶಿಕ್ಷಣ ತಜ್ಞರು ಹೇಳುವುದಾದರೆ ಮಕ್ಕಳಿಗೆ ಕ್ರಿಯಾತ್ಮಕವಾದಂತಹ ಚಟುವಟಿಕೆಗಳ ಮುಖಾಂತರ ಶಿಕ್ಷಣವನ್ನು ನೀಡಿದಾಗ ಮಾತ್ರ ಅವರಿಗೆ ಒಂದು ಬೌದ್ಧಿಕ ವಿಕಾಸ, ಮಾನಸಿಕ ವಿಕಾಸವನ್ನು ನಾವು ಅಭಿವೃದ್ಧಿಪಡಿಸಬಹುದು ಅಂತ ನಾವು ತಿಳಿಸುತ್ತೇವೆ. ಇದೇ ರೀತಿ ಸಾಮಾನ್ಯವಾಗಿ NCERT syllabus CBSE ಸ್ಕೂಲ್ಗಳಲ್ಲಿ ಪ್ರತಿ ಶನಿವಾರ ಅವರಿಗೆ ಕ್ರಿಯಾತ್ಮಕ ಶಿಕ್ಷಣವನ್ನು ನೀಡುವುದರ ಮುಖಾಂತರ ಅವರಿಗೆ ಅವತ್ತು ಬ್ಯಾಗ್ಲೆಸ್ ಡೇ ಅನ್ನು ಮಾಡ್ತಾರೆ ಮತ್ತು education is going to through the activities, ಚಟುವಟಿಕೆಗಳ ಮುಖಾಂತರ ಅವರಿಗೆ ಶಿಕ್ಷಣವನ್ನು ನೀಡ್ತಾರೆ. ಅದೇ ರೀತಿ ನಾವು ಇವತ್ತು ನಮ್ಮ ಎಲ್ಲ ಮಕ್ಕಳಿಗೆ ಇಲ್ಲಿ ವೆಜಿಟಬಲ್ಸ್ ಡೇ ಮತ್ತು ಅನಿಮಲ್ಸ್ ಡೇ ಅವುಗಳ ಒಂದು ವಿವರಣೆಯನ್ನು ನಾನು ಈಗ ಒಂದು ತರಕಾರಿ ಆಗಿದ್ದೀನಿ, ಉದಾಹರಣೆಗೆ ಒಂದು ಕ್ಯಾರೆಟ್ ಆಗಿದ್ದೀನಿ, ಕ್ಯಾರೆಟಿನ ಒಂದು ಉಪಯೋಗಗಳು ಮತ್ತು ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳು, ಪ್ರೋಟೀನ್ಗಳು ಮತ್ತು ಇಲ್ಲಿ ಡೊಮೆಸ್ಟಿಕ್ ಅನಿಮಲ್ಸ್, ವೈಲ್ಡ್ ಅನಿಮಲ್ಸ್, ಸಾಕು ಪ್ರಾಣಿಗಳು, ಕಾಡು ಪ್ರಾಣಿಗಳು, ಸಾಕು ಪ್ರಾಣಿಗಳು ಯಾವ್ಯಾವು, ಅವುಗಳ ಒಂದು ಯಾವ ರೀತಿಯ ಒಂದು ಗುಣಗಳನ್ನು ಹೊಂದಿರ್ತವೆ, ಸಾಧು ಸ್ವಭಾವವನ್ನು ಹೊಂದಿರ್ತವೆ, ಅವುಗಳ ಉಪಯೋಗಗಳು ಮತ್ತು ಕಾಡು ಪ್ರಾಣಿಗಳು ಅವು ಯಾವ ರೀತಿ ಕ್ರೂರತೆಯನ್ನು ಹೊಂದಿರ್ತವೆ, ಅವುಗಳ ಸ್ವಭಾವ ಏನು, ನಮ್ಮ ಮಕ್ಕಳು ಅವರ ಒಂದು ಪೋಷಾಕುಗಳನ್ನು ಧರಿಸಿ ಆ ಪ್ರಾಣಿಗಳ ಪೋಷಾಕುಗಳನ್ನು ಧರಿಸಿಬಿಟ್ಟು ಅವುಗಳ ಬಗ್ಗೆ ಸಕಾರಾತ್ಮಕವಾದಂಥ ವಿವರಣೆಯನ್ನು ಕೊಟ್ಟು ಸಮಾಜದ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪೋಷಕರಿಗೆ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ. ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ನಮ್ಮ ಸಂಸ್ಥೆಯ ಅಧ್ಯಾಪಕರು ಮತ್ತು ಇದಕ್ಕೆ ಎಲ್ಲ ರೀತಿಯ ನಮ್ಮ ಸಹ ಶಿಕ್ಷಕರು, ನಮ್ಮ ಮಹಿಳಾ ಶಿಕ್ಷಕರು ಶ್ರಮಿಸಿ ಆ ವಿದ್ಯಾರ್ಥಿಗಳಿಗೆ ವಿಶೇಷವಾದ ತರಬೇತಿಯನ್ನು ಒಂದು ವಾರದಿಂದ ಕೊಟ್ಟು ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ನಮ್ಮ ಎಲ್ಲ ಶಿಕ್ಷಕ ವೃಂದದವರಿಗೂ ನಾನು ಹೃತ್ಪೂರ್ವಕವಾಗಿ ಈ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ತಿಂಗಳಿನಲ್ಲಿ ಮಕ್ಕಳಿಗಾಗಿ ಹಾಗೆ ಸಮಸ್ತ ನಾಗರಿಕ ಬಂಧುಗಳಿಗೆ ಒಂದೊಳ್ಳೆಯ ಮೆಸೇಜನ್ನು ತಲುಪುವಂತಹ ಕಾರ್ಯಕ್ರಮಗಳು, ರಜೆಗಳು ಸುಮಾರು ಬರ್ತವೆ. ಆ ರಜೆಯ ವಿಶೇಷತೆ ಆಗಿರ್ಬೋದು, ಮಕ್ಕಳಿಗೋಸ್ಕರ ತಲುಪುವಂತಹ ವಿಷಯಗಳಾಗಿರ್ಬೋದು, ಒಂದು ದಿನ ಆಯೋಜನೆ ಮಾಡಿ ಮಕ್ಕಳಿಗೆ ಸಂಪೂರ್ಣವಾದಂತಹ ಗ್ರಹಿಸಲಿಕ್ಕೆ ಸಾಧ್ಯವಾಗುವಂತಹ ವಸ್ತು ವಿಷಯವನ್ನು ಎಲ್ಲ ಮಕ್ಕಳ ಜೊತೆಗೆ, ಪೋಷಕರ ಜೊತೆಗೆ, ವಿಶೇಷವಾಗಿ ಶಿಕ್ಷಕರನ್ನು ಕೂಡ ವೇದಿಕೆ ಮೇಲೆ ತರುವಂತಹ ಕೆಲಸವನ್ನು ಮಾಡ್ದ ಮಕ್ಕಳು ಕಲಿತಿರ್ತಕ್ಕಂಥ ವಿಚಾರಗಳನ್ನು ಶಿಕ್ಷಕರ ನಡುವೆ ಪ್ರಸ್ತುತಪಡಿಸಲಿಕ್ಕೆ ಒಂದೊಳ್ಳೆಯ ವೇದಿಕೆಯನ್ನು ಕಲ್ಪಿಸ್ಕೊಡಿ ಅಂತ ಸುಮಾರು ಬಾರಿ ತಿಂಗಳಿಗೆ 2-3 ಮೀಟಿಂಗ್ಗಳನ್ನು ಮಾಡ್ತಾ ಮಕ್ಕಳ ಚಿಂತನೆಯಲ್ಲೇ ತೊಡಗಿಕೊಂಡು ಈ ಒಂದು ಆಂಧ್ರ ಗಡಿ ಭಾಗದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯನ್ನ ಸುಮಾರು 15 ವರ್ಷ ದಾಟ್ತಾ ಬಂತು ಅನ್ಸುತ್ತೆ. ಒಳ್ಳೆಯ ಫಲಿತಾಂಶವನ್ನು ನೀಡುವುದರ ಮೂಲಕ ಆಂಗ್ಲ ಮಾಧ್ಯಮದಲ್ಲಿ ಒಂದು ಗುಣಾತ್ಮಕ ಶಿಕ್ಷಣವನ್ನು ನೀಡಬೇಕು ಅನ್ನುವಂತಹ ಧ್ಯೇಯೋದ್ದೇಶವನ್ನು ಇಟ್ಟುಕೊಂಡು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಶ್ರೀಯುತ ಕೆ ಮಂಜುನಾಥ್ ಸರ್ ಅವರು, ಸಂಸ್ಥಾಪಕ ಅಧ್ಯಕ್ಷರು, ಶ್ರೀ ಅರುಣೋದಯ ವಿದ್ಯಾಸಂಸ್ಥೆ, ಈ ಒಂದು ಕಾರ್ಯಕ್ರಮದ ಕುರಿತು ಎರಡು ಮಾತುಗಳನ್ನು ಆಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ ಪ್ಲೀಸ್.
ಕನ್ನಡ ರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ ಮತ್ತು ಕನಕ ಜಯಂತಿಯನ್ನು ಒಂದೇ ದಿನ ಆಚರಣೆ ಮಾಡಿರ್ತಕ್ಕಂಥ ನನ್ನ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ, ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನನ್ನ ಪೋಷಕ ಮಿತ್ರರಿಗೆ ಅರುಣೋದಯ ವಿದ್ಯಾಸಂಸ್ಥೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳುವ ಮುಖೇನ, ಮಕ್ಕಳು ಯಾರು ಮಾತನಾಡಬಾರ್ದು, ದಯಮಾಡಿ ಶಿಕ್ಷಕರು ಅವಾಯ್ಡ್ ಮಾಡಿ. ಇವತ್ತು ನಾವೆಲ್ಲರೂ ಕೂಡ ಈ ನೆಲದಲ್ಲಿ ಹುಟ್ಟಿ ಈ ಕನ್ನಡ ಮಾತೆಯ ಮಡಿಲಲ್ಲಿ ಬೆಳೆದು ಈ ಆಂಗ್ಲ ಮಾಧ್ಯಮ ಅರುಣೋದಯ ವಿದ್ಯಾಸಂಸ್ಥೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು, ಕನಕ ಜಯಂತಿಯನ್ನು ಮತ್ತು ಮಕ್ಕಳ ದಿನಾಚರಣೆಯನ್ನು ಬಹು ವಿಶೇಷವಾಗಿ ಒಂದೇ ದಿವಸ ನಾವು ಕಾರ್ಯಕ್ರಮವನ್ನು ಆಚರಿಸುವ ಉದ್ದೇಶ ಇಷ್ಟೇ. ಮಕ್ಕಳ ಪಾಠ ಪ್ರವಚನಗಳು 3 ದಿವಸ ಮಾಡ್ತಾ ಹೋದರೆ ಅವತ್ತಿನ ದಿವಸ ದಿನಾಂಕ 1-11-24ರಂದು ಕನ್ನಡ ರಾಜ್ಯೋತ್ಸವನ ಸರಳವಾಗಿ ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡಿದ್ವಿ. ಹಾಗೆ ಮಕ್ಕಳ ದಿನಾಚರಣೆಯನ್ನು 14-11-24ರಂದು ಸರಳವಾಗಿ ಆಚರಣೆ ಮಾಡಿದ್ವಿ. ಕನಕ ಜಯಂತಿಯನ್ನು ಕೂಡ 18-11-24ರಂದು ನಮ್ಮ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಮಾಡಿ ಮಕ್ಕಳಿಗೋಸ್ಕರ, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೋಸ್ಕರ ಇವತ್ತು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ನಮ್ಮ ಮುಖ್ಯ ಶಿಕ್ಷಕರ, ನಮ್ಮ ಸಹ ಶಿಕ್ಷಕರ ಮತ್ತು ಈ ಶಾಲೆಯ ಅಧ್ಯಕ್ಷರಾದಂಥ ಲಕ್ಷ್ಮಿಯವರ ಅಪೇಕ್ಷೆಯ ಮೇರೆಗೆ, ಪೋಷಕರ ಅಪೇಕ್ಷೆಯ ಮೇರೆಗೆ ಇವತ್ತೊಂದು ದಿವಸ ವಿಶೇಷವಾದಂಥ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ನೀವೆಲ್ಲರೂ ಕೂಡ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋ ಮಾತನ್ನು ಹೋಗ್ತಾ ಇವತ್ತಿನ ಮಕ್ಕಳೇ ಇವತ್ತಿನ ಪ್ರಜೆಗಳು. ನಿಜವಾಗ್ಲೂ ಕೂಡ ನೀವೆಲ್ಲರೂ ಕ್ರಿಯಾಶೀಲರು, ನಿಮಗಾಗಿ ಈ ಕಾರ್ಯಕ್ರಮ. ಹಾಗಾಗಿ ನೀವೆಲ್ಲರೂ ಕೂಡ ತುಂಬ ವಿಶೇಷವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, Animals Day, vegetable day, fruits ಡೇನ ವಿಶೇಷವಾಗಿ ನಮ್ಮ LKG, UKG 1ನೇ ತರಗತಿ ಮತ್ತು 2ನೇ ತರಗತಿ ಮಕ್ಕಳು ಮಾಡಿದರು. ತುಂಬ ವಿಶೇಷವಾಗಿತ್ತು. ನಮಗಂತೂ ತುಂಬ ಸಂತೋಷ. ಆ ಕಲಿಸಿದಂಥ ಶಿಕ್ಷಕರಿಗೆ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಹಾಗೆ ಕೂಡ ನೀವೆಲ್ಲರೂ ಕೂಡ ಕ್ರಿಯಾಶೀಲವಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳಿದ್ದಾವೆ.
ಮೂರನೇ ತರಗತಿಯಿಂದ 10ನೇ ತರಗತಿವರೆಗೂ ಕೂಡ ಮಕ್ಕಳಿಗೆ ಇವತ್ತು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಮಕ್ಕಳ ಖುಷಿಗೋಸ್ಕರ, ಮಕ್ಕಳ ಸಂತೋಷಕ್ಕೋಸ್ಕರ ಮಕ್ಕಳನ್ನ ಎಲ್ಲರೂ ಕೂಡ ಒಂದು ಉತ್ತೇಜನವನ್ನು ನೀಡುವ ಮುಖೇನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಿಜವಾಗ್ಲೂ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ವೈಯಕ್ತಿಕವಾಗಿ ತುಂಬ ಅಭಿನಂದನೆಗಳು. ಕಾರಣ ಇಷ್ಟೇ, ಇಂಥ ಶಿಕ್ಷಕರು ನಿಮಗೆ ಸಿಕ್ಕಿದ್ದೀರ ಅಂದರೆ ನಿಜವಾಗ್ಲೂ ಕೂಡ ನೀವು ಪುಣ್ಯವಂತರು. ನಾನಾದರೂ ಭಾವಿಸ್ತೇನೆ, ಎಂತೆಂಥ ಶಿಕ್ಷಕರು ಶಿಕ್ಷಕಿಯರು ನಿಮಗೆ ಮನಸ್ಪೂರ್ವಕವಾಗಿ ಅನೇಕ ಜನ ಪೇರೆಂಟ್ಸ್ ಇದ್ದಾರೆ. ನಿಜವಾಗ್ಲೂ ನೀವು ಮನೆಯಲ್ಲಿ ನೀವು ಪೇರೆಂಟ್ಸ್ ಈ ಮಕ್ಕಳನ್ನ ಅಷ್ಟು ಕ್ರಿಯಾಶೀಲವಾಗಿ ನೋಡ್ಕೊಳ್ತೀರೋ ಇಲ್ಲ ಗೊತ್ತಿಲ್ಲ, ನಮ್ಮ ಶಿಕ್ಷಕರು ಮಾತ್ರ ಅಷ್ಟು ಕ್ರಿಯಾಶೀಲವಾಗಿ ಬದ್ಧತೆಯಿಂದ ತನ್ನ ಮಕ್ಕಳು ಅನ್ನೋ ದೃಷ್ಟಿನಲ್ಲಿ ಇಟ್ಕೊಂಡು ಈ ಮಕ್ಕಳನ್ನ ವಿದ್ಯಾಭ್ಯಾಸದ ಕಡೆಗೆ, ಸಾಂಸ್ಕೃತಿಕ ಕಡೆಗೆ, ಅನೇಕ ಚಟುವಟಿಕೆಗಳ ಕಡೆಗೆ ಗಮನವನ್ನು ಹರಿಸಿ ಎಲ್ಲರನ್ನೂ ಕೂಡ ಕ್ರಿಯಾಶೀಲರಾಗಿ ಈ ಮಕ್ಕಳ ಅಭಿವೃದ್ಧಿಗೆ ಪಣ ತೊಟ್ಟಿ ನಿಂತಿದ್ದಾರೆ. ನನ್ನ ಎಲ್ಲ ಶಿಕ್ಷಕರ ಮಿತ್ರರಿಗೆ ನಾನು ಮತ್ತೊಮ್ಮೆ ನನ್ನ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಹೆಮ್ಮೆಯಿಂದ ಹೇಳ್ತೀನಿ. ಹಾಗೆ ಕೂಡ ನಮ್ಮ ಮಕ್ಕಳು ತುಂಬ ಸುಮಾರು ಈ ಶಾಲೆ ಪ್ರಾರಂಭವಾಗಿ 17 ವರ್ಷ ಆಯಿತು. ಸುಮಾರು 15 ವರ್ಷ, 14 ವರ್ಷ 100ಕ್ಕೆ 100 ಫಲಿತಾಂಶವನ್ನು ತಂದುಕೊಟ್ಟಂಥ ನನ್ನ SLC ಮಕ್ಕಳಿಗೆ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಕೂಡ ಈ ಕನ್ನಡ ರಾಜ್ಯೋತ್ಸವವನ್ನು ನಾವು ಕೈಗೆತ್ತಿಕೊಂಡಾಗ ಈ ನಾಡು ನುಡಿ ಜಲ ಇವುಗಳನ್ನು ನಾವು ಎತ್ತಿ ಹಿಡಿಯಬೇಕಾಗ್ತದೆ. ಕನ್ನಡ ನೆಲ, ಕನ್ನಡ ಅಭಿಮಾನ, ಕನ್ನಡಿಗರ ಮಕ್ಕಳ ಮೇಲೆ ತುಂಬ ಪ್ರೀತಿ. ಈ ಒಂದು ನೆಲಗಟ್ಟಿನಲ್ಲಿ ನಾವು ಈ ನಾಡ ಹಬ್ಬವನ್ನು ತುಂಬ ವಿಶೇಷವಾಗಿ ಆಚರಿಸ್ತೇವೆ. ಒಂದು ಹೆಜ್ಜೆ ಆ ಕಡೆ ಹೋದರೆ ಆಂಧ್ರ, ಒಂದು ಹೆಜ್ಜೆ ಈ ಕಡೆ ಬಂದರೆ ಕರ್ನಾಟಕ. ಇಂಥ ಒಂದು ಗಡಿ ಭಾಗದ ಅರುಣೋದಯ ವಿದ್ಯಾಸಂಸ್ಥೆಯಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ಆದರೂ ಕೂಡ ನಾವು ಪ್ರತಿ ವರ್ಷನೂ ಕೂಡ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ಎಲ್ಲ ನಮ್ಮ ಗ್ರಾಮಸ್ಥರು, ಎಲ್ಲ ಪೋಷಕ ವರ್ಗದವರು, ನಮ್ಮ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹಕರಿಸ್ತಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಾವು ಕೂಡ ಈ ನಾಡಿನ ಈ ಕನ್ನಡ ಮಾತೆಯ ಮಾತೃಭಾಷೆ ಕನ್ನಡ, ನಾವೆಲ್ಲರೂ ಕೂಡ ಕನ್ನಡಿಗರು, ನಾವೆಲ್ಲರೂ ಕೂಡ ಒಂದೇ. ನಾವು ನಮ್ಮ ತಾಯಿ ಹೇಗೋ ನಮ್ಮ ಕನ್ನಡ ನಾಡು ನುಡಿ ಹಾಗೆ ಅನ್ನೋ ಮಾತನ್ನ ಹೇಳ್ತಾ, ಹಾಗೆ ಕೂಡ ಈ ಕನ್ನಡ ನಾಡಿನ ನೆಲ ಜಲವನ್ನು ನಾವು ರಕ್ಷಣೆ ಮಾಡಬೇಕಾದಂಥ ಆದ್ಯ ಕರ್ತವ್ಯ ನಮ್ಮೆಲ್ಲರ ಮೇಲೆ ಇದೆ. ಹಾಗಾಗಿ ನಾವೆಲ್ಲ ಈ ವಿಚಾರದಲ್ಲಿ ಸ್ವಾರ್ಥಿಗಳಾಗಬೇಕು, ಸ್ವಾವಲಂಬಿಗಳಾಗಬೇಕು. ನಿಸ್ವಾರ್ಥದಿಂದ ನಮ್ಮ ಈ ಕನ್ನಡ ಭಾಷೆಯ ಮಾತೃಭಾಷೆಯನ್ನ ನನ್ನ ತಾಯಿ ಸಮಾನ ಅಂತ ನೀವೆಲ್ಲರೂ ಕೂಡ ಪ್ರೀತಿಸ್ಬೇಕು, ಗೌರವಿಸ್ಬೇಕು ಅಂತ ಹೇಳ್ತಾ, ಹಾಗೆ ಕೂಡ ಕನಕ ಜಯಂತಿ ಒಬ್ಬ ಮಹಾನ್ ವ್ಯಕ್ತಿ. ಈ ಕನಕ ಜಯಂತಿಯ ಆಚರಣೆಯ ಕಾರ್ಯಕ್ರಮವನ್ನ ಈ ಕನಕದಾಸರು ಕೇವಲ ಕುರುಬ ಸಮಾಜಕ್ಕೆ ಮಾತ್ರ ಈ ಕನಕದಾಸರಲ್ಲ, ಎಲ್ಲ ಸಮಾಜದ, ಎಲ್ಲ ವರ್ಗದ, ಎಲ್ಲ ಜನಾಂಗದ ಏಕೈಕ ಕ್ರಿಯಾಶೀಲ ವ್ಯಕ್ತಿಯಾದಂಥವರು ಕನಕದಾಸರು. ಅನೇಕ ಕವಿತೆಗಳನ್ನು, ಸಾಹಿತಿಗಳನ್ನು ಅವರು ಹಾಡಿ ಈ ಸಮಾಜಕ್ಕೆ, ಎಲ್ಲ ಸಮಾಜಕ್ಕೆ ತುಂಬ ಹೆಸರು ಆದಂಥ, ವಿಶೇಷವಾದಂಥ ಒಂದು ಸ್ಥಾನಮಾನದಲ್ಲಿ ಅವರು ಮುನ್ನಡ್ಕೊಂಡು ಹೋಗಿದ್ದಾರೆ. ಅವರ ತತ್ವ ಸಿದ್ಧಾಂತಗಳನ್ನು ನಾವೆಲ್ಲರೂ ಮಕ್ಕಳು ಕೂಡ ಅನುಸ್ಮರಿಸಬೇಕು. ಇಂಥ ಸಂದರ್ಭದಲ್ಲಿ ಈ ಕನಕ ಜಯಂತಿಯ ಕನಕದಾಸರನ್ನ ಸ್ಮರಿಸ್ತಾ ನಾವೆಲ್ಲರೂ ಕೂಡ ಕನಕದಾಸರಂತೆ ಎಲ್ಲ ಸಮಾಜದ ಏಳಿಗೆಗೆ, ತತ್ವ ಸಿದ್ಧಾಂತಗಳಿಗೆ ಮೌಲ್ಯಾಧಾರಿತವಾದಂಥ ಎಲ್ಲ ಸಾಮಾಜಿಕ ಮೌಲ್ಯಗಳನ್ನು ಎತ್ತಿ ಹಿಡಿದಂಥವರು ಏಕೈಕ ವ್ಯಕ್ತಿ ಕನಕದಾಸರು. ಅವ್ರನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸ್ಮರಿಸ್ತಾ, ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನನ್ನದೊಂದು ಕಿವಿ ಮಾತು. ಬಹುತೇಕ 550 ಮಕ್ಕಳಿರ್ತಕ್ಕಂಥ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಸುಮಾರು ಒಂದು 35 ಜನಕ್ಕೆ ಆಶ್ರಯ ನೀಡಿ, ಆ 35 ಜನನೂ ಕೂಡ ನಂದೇ ಶಾಲೆ, ನಂದೇ ಸಂಸ್ಥೆ ಅನ್ನೋ ಒಬ್ಬೊಬ್ಬರು ಕೂಡ ನಮ್ಮ ಮುಖ್ಯ ಶಿಕ್ಷಕರಾದ ಚಂದ್ರಣ್ಣ ಸರ್ ಇರ್ಬೋದು, ಅಥವಾ ಇನ್ನೋರ್ವ ಮುಖ್ಯ ಶಿಕ್ಷಕರಾದಂಥ ಬಸವರಾಜ್ ಸರ್ ಇರ್ಬೋದು, ಅಥವಾ ಇನ್ನು ಎಲ್ಲ ನನ್ನ ಹೆಸರು ಹೇಳ್ತಾ ಹೋದರೆ ಒಬ್ರಿಗಿಂತ ಒಬ್ಬರು ಕ್ರಿಯಾಶೀಲವಾಗಿ ಏರ್ ಸರ್ ಇರ್ಬೋದು, ಒಬ್ರಿಗಿಂತ ಒಬ್ಬರು ಕ್ರಿಯಾಶೀಲವಾಗಿ ಸಂಸ್ಥೆಯನ್ನ ನಡೆಸ್ಕೊಂಡು ಹೋಗ್ತಾರೆ. ಈ ಮಂಜಣ್ಣ ನೆಪ ಮಾತ್ರ. ನಿಜವಾಗ್ಲೂ ಕೂಡ ಇದಕ್ಕೆ ಪೂರಕವಾಗಿ ನನ್ನ ಪೋಷಕ ಮಿತ್ರರು ನಮ್ಮ ಯಾವುದೇ ಕಾರ್ಯಕ್ರಮಗಳಾಗಲಿ ಅಥವಾ ಯಾವುದೇ ಇಲ್ಲಿ ಆಗು ಹೋಗುಗಳಿಗೆ ನಿಜವಾಗ್ಲೂ ಕೂಡ ಪೂರಕವಾಗಿ ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ. ಈ ಸಂದರ್ಭದಲ್ಲಿ ನನ್ನ ಪೋಷಕ ಮಿತ್ರರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರ ಸಹಕಾರ ಇಲ್ಲದೇ ಇದ್ರೆ ನಾನು ಶಾಲೆ ನಡೆಸೋದು ಕಷ್ಟ, ಶಿಕ್ಷಕರ ಸಹಕಾರ ಇಲ್ಲಾಂದ್ರೆ ಒಂದು ಶಾಲೆ ನಡೆಸೋದು ಕಷ್ಟ. ಒಂದು ಸಂಸಾರದಲ್ಲಿ 5 ಜನ ಇದ್ರೆ ಎಷ್ಟು ಏಳು ಬೀಳುಗಳ ಮಧ್ಯದಲ್ಲಿ ಆ ಸಂಸಾರ ನಡೆಯುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು 600 ಜನ ಇರ್ತಕ್ಕಂಥ ಒಂದು ಸಂಸಾರ ಈ ಶಾಲೆ. ಈ ಶಾಲೆಯನ್ನ ಯಾರೂ ಕೂಡ ಯಾವುದೇ ರೀತಿಯಲ್ಲಿ 17 ವರ್ಷದಿಂದ ಇವತ್ತಿನವರೆಗೆ ಯಾವುದೇ ಏಳು ಬೀಳುಗಳು ಬಂದರೂ ಕೂಡ ಎಲ್ಲರೂ ಸಮಾನವಾಗಿ ಕಷ್ಟ ಸುಖಗಳಲ್ಲಿ ಹಂಚಿಕೊಂಡು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಏಕೈಕ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಎಲ್ಲ ಶಿಕ್ಷಕಿಯರು, ಶಿಕ್ಷಕರು, ಮುಖ್ಯ ಶಿಕ್ಷಕರು, ಪೋಷಕರು, ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹಕರಿಸಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈಗ ತಾನೇ ನಮಗೆ ಎಲ್ಲ ಕಾರ್ಯಕ್ರಮಗಳಿಗೆ ವಿಶೇಷವಾಗಿ ಪತ್ರಕರ್ತ ಮಾಧ್ಯಮ ಮಿತ್ರರನ್ನ ಆತ್ಮೀಯ ಸ್ನೇಹಿತರು ಆದಂಥ ನಮ್ಮ ಬಾಬಣ್ಣ ಬಂದಿದ್ದಾರೆ. ಹಾಗೆ ಕೂಡ ನಮ್ಮ ಇನ್ನೋರ್ವ ಪತ್ರಕರ್ತರಾದಂಥ ಬಾಲಕೃಷ್ಣ ಅವರು ಬಂದಿದ್ದಾರೆ. ಹಾಗೆ ಯಶು ಅವರು ಬಂದಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಶಾಲೆಯ ಗಡಿ ಭಾಗದ ಶಾಲೆಯನ್ನ ಈ ನಾಡಿಗೆ, ಈ ತಾಲೂಕಿಗೆ, ಈ ಜಿಲ್ಲೆಗೆ ನಾವು ಎತ್ತಿಡಿಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಕೂಡ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಬಾಬಣ್ಣ ಅಂತೂ ಈ ಶಾಲೆಯ ಒಬ್ಬ ಪೋಷಕರಾಗಿ, ನನ್ನ ಆತ್ಮೀಯ ಸ್ನೇಹಿತರಾಗಿ ಕೆಲಸ ನಿರ್ವಹಿಸ್ತಾರೆ. ಎಲ್ಲ ಕಾರ್ಯಕ್ರಮಗಳಿಗೆ ಯಾವುದೇ ಕೆಲಸಗಳಿದ್ರು, ಎಂಥ ಜಿಲ್ಲಾ ತಾಲೂಕು ಮಟ್ಟದ ಕಾರ್ಯಕ್ರಮಗಳಿದ್ರು ಕೂಡ ನನ್ನ ಶಾಲೆಯನ್ನ ಈ ಮುಂಚೂಣಿಯಲ್ಲಿ ಒಂದು ಈ ಮಾಧ್ಯಮದಲ್ಲಿ ನನ್ನ ಶಾಲೆಯನ್ನು ಎತ್ತಿಡಿತಾರೆ. ನಿಜವಾಗ್ಲೂ ಕೂಡ ನಮ್ಮ ಶಾಲೆಯ ಪರವಾಗಿ ನನ್ನ ಪತ್ರಿಕಾ ಮಾಧ್ಯಮವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಶಿಕ್ಷಣ ಇಲಾಖೆಯವರು ಇರ್ಬೋದು, ಆರಕ್ಷಕ ಇಲಾಖೆ ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ನನ್ನ ಶಾಲೆಗೆ ಒಬ್ಬ ನನಗೆ ಆ ಧರ್ಮಸ್ಥಳದ ಮಂಜುನಾಥನ ಆಶೀರ್ವಾದ ಹೇಗೋ ಹಾಗೆ ಎಲ್ಲ ನನ್ನ ಇಲಾಖೆ ಮಿತ್ರರು ಕೂಡ ನನ್ನ ಶಾಲೆಗೆ ಸಹಕರಿಸ್ತಾರೆ, ನನ್ನ ಶಾಲೆಯ ಏಳಿಗೆಗೆ ಶ್ರಮಿಸಿದ್ದಾರೆ. ನನಗೆ ಯಾವುದೇ ಕೂಡ ನನ್ನ ಶಾಲೆಯ ಆಗು ಹೋಗುಗಳಿಗೆ ಎಲ್ಲವಕ್ಕೂ ಸಹಕಾರವನ್ನು ನೀಡುತ್ತಂಥ ನನ್ನ ಶಿಕ್ಷಣ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಪತ್ರಿಕಾ ಮಾಧ್ಯಮ ಇರ್ಬೋದು, ಅಥವಾ ಯಾವುದೇ ಒಬ್ಬ ಈ ನನ್ನ ಪಂಚಾಯಿತಿಯ ಮಿತ್ರರಿರ್ಬೋದು, ಸದಸ್ಯರಿರ್ಬೋದು, ಎಲ್ಲರೂ ಕೂಡ ಗ್ರಾಮಸ್ಥರಿರ್ಬೋದು, ನನ್ನ ಪೋಷಕ ಮಿತ್ರರಿರ್ಬೋದು, ಎಲ್ಲರೂ ಕೂಡ ನನ್ನ ಶಾಲೆಯ ಏಳಿಗೆಗೋಸ್ಕರ ಗಡಿ ಭಾಗದಲ್ಲಿ ಇನ್ನೂ ಚೆನ್ನಾಗಿ ಈ ಶಾಲೆ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ ನಮ್ಮ ಶಿಕ್ಷಕರ ಜೊತೆ ಜೊತೆಯಲ್ಲಿ, ನನ್ನ ಜೊತೆ ಜೊತೆಯಲ್ಲಿ ನಮ್ಮ ಈ ಶಾಲೆಯ ಅಧ್ಯಕ್ಷರಾದಂಥ ಶ್ರೀಮತಿ ಲಕ್ಷ್ಮೀ ನಂದನ್ ಕುಮಾರ್ ಅವರ ಜೊತೆಯಲ್ಲಿ ಈ ಕ್ರಿಯಾಶೀಲವಾಗಿ ಈ ಸಂಸ್ಥೆಯ ಏಳಿಗೆಗೆ, ಮಕ್ಕಳ ಅಭಿವೃದ್ಧಿ, ಶಿಕ್ಷಣಕ್ಕೆ ಒತ್ತು ಕೊಡುವಂಥ ಕೆಲಸವನ್ನು ಪೂರಕವಾಗಿ ಎಲ್ಲರೂ ಮಾಡ್ತಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ನನ್ನ ಶುಭಾಶಯಗಳನ್ನು ಹೇಳ್ತಾ.